ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಉತ್ತರ ಪ್ರದೇಶದ ರಾಜಕಾರಣದ ಬಗ್ಗೆ ಹೇಳಿದ್ದೆ ಮತ್ತು ಪ್ರಿಯಾಂಕಾ ವಾಡ್ರಾ ಅವರ ಮುಂದಿನ ನಡೆಯ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದೆ. ಬಹಳ ಮುಖ್ಯವಾದಂಥ ಬೆಳವಣಿಗೆ ಆಗಿದೆ. ಏನದು? ಏನಪ್ಪಾ ಅಂದರೆ, ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಯಾವುದಾದ್ರೂ ರೀತಿಯಲ್ಲಿ ನೇಪಥ್ಯಕ್ಕೆ ಇಡಬೇಕು ಅಂತ ತಾಯಿ ಮಗ ತೀರ್ಮಾನ ಮಾಡಿದರು. ಪ್ರಿಯಾಂಕಾ ವಾಡ್ರಾ ರಾಜ್ಯಸಭೆಯಲ್ಲಿ ಈ ಬಾರಿ ನಾಮಾಂಕನಗೊಳ್ಳಬಾರದು, ಅಂದರೆ ಅವ್ರನ್ನ ರಾಜ್ಯಸಭೆಗೆ ಕಳಿಸಬಾರದು. ಒಂದು ವೇಳೆ ಪ್ರಿಯಾಂಕಾ ವಾಡ್ರಾ ಏನಾದರೂ ರಾಜಕೀಯದಲ್ಲಿ ಯಶಸ್ವಿ ಆಗಿಬಿಟ್ರೆ ರಾಹುಲ್ ಗಾಂಧಿಗೆ ಅದು ಹಿನ್ನಡೆಯಾಗತ್ತೆ ಅಂತ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಷ್ಟು ದಿವಸದಿಂದ ಮಾಡ್ತಾ ಇರುವಂಥ ಅತಿ ದೊಡ್ಡದಾದಂಥ ದೊಂಬರಾಟ. ಕೊನೆಗೆ ಸ್ಥಿತಿ ಹೇಗೆ ಬಂತು ಅಂದರೆ, ಎಲ್ಲ ರಾಜ್ಯಸಭಾ ನಾಮಪತ್ರ ಸಲ್ಲಿಕೆ ಆದ ಮೇಲೆ ಇನ್ನು ಮುಂದಿನ ಹೆಜ್ಜೆ ಉಳಿದ ಪಕ್ಷಗಳ ಜೊತೆ ಮೈತ್ರಿಯನ್ನ ಮಾಡಿಕೊಳ್ಳಬೇಕು ಅಂದಾಗ ಸಂವಹನ ನಡೆಸುವಲ್ಲಿ ಮತ್ತು ಸಮನ್ವಯ ಮಾಡಿಕೊಳ್ಳುವಲ್ಲಿ ರಾಹುಲ್ ಗಾಂಧಿ ಇನ್ನಿಲ್ಲದ ಹಾಗೆ ಫೇಲ್ಯೂರ್ ಆಗಿಬಿಡ್ತಾರೆ. ಕೊನೆಗೆ ಗತಿಯೇ ಇಲ್ಲ ಅನ್ನುವಂತೆ ಸೋನಿಯಾ ಗಾಂಧಿ ಅವರು ಪ್ರಿಯಾಂಕಾ ವಾಡ್ರಾ ಅವರ ಮರ್ಜಿ ಹಿಡಿಯಬೇಕಾಗತ್ತೆ. ಅಷ್ಟೊತ್ತಿಗೆ ಪ್ರಿಯಾಂಕಾ ವಾಡ್ರಾ ಅವರ ಹಿನ್ನೆಲೆಗೆ ಸರಿದು ನೀವು ಏನಾದರೂ ಮಾಡ್ಕೊಳ್ಳಿ ಅನ್ನುವಂಥ ಸ್ಥಿತಿಗೆ ಬಂದಿರ್ತಾರೆ. ತನಗೆ ಅನಾರೋಗ್ಯ ಇದೆ, ನಾನು ಹೊರಗಡೆ ಓಡಾಡೋಕ್ಕಾಗೋದಿಲ್ಲ ಅಂತ ಒಂದು ಸುಳ್ಳನ್ನು ಬಿಟ್ಟಿರ್ತಾರೆ, ಟ್ವೀಟ್ ಕೂಡ ಮಾಡಿರ್ತಾರೆ. ಈ ರೀತಿಯಾಗಿ ಯಾವಾಗ ಇದು ಶೀಟ್ಸ್ ಸೀಟ್ ಶೇರಿಂಗ್ ಕೆಲಸ ಆಗೋದಿಲ್ಲ ಅಂತ ಗೊತ್ತಾಗುತ್ತೋ ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಫೀಲ್ಡ್ನಲ್ಲಿ ಬಿಡಲಾಗತ್ತೆ. ಉತ್ತರ ಪ್ರದೇಶದಲ್ಲಿ ಅವರ ಲೆಕ್ಕಾಚಾರ ಯಶಸ್ವಿ ಆಗತ್ತೆ. ಅಲ್ಲಿ ಹಂಚಿಕೆ ಮಾಡಿಕೊಳ್ಳುವಲ್ಲಿ ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ ಅವರ ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ ಯಶಸ್ವಿಗೊಳ್ತವೆ. ಅದಾದ್ಮೇಲೆ ಮತ್ತೆ ಚುನಾವಣಾ ರಾಜಕೀಯಕ್ಕೆ ಪ್ರಿಯಾಂಕಾ ವಾಡ್ರಾ ಅವರನ್ನ ಮುಂದೆ ಬಿಡಬೇಕು ಅಂತ ತೀರ್ಮಾನ ಮಾಡಲಾಗತ್ತೆ. ಈಗ ನಿಮಗೆ ಗೊತ್ತಿರಬೇಕು, ಕಾಂಗ್ರೆಸ್ನ ಮಹಾ ಕಾರ್ಯದರ್ಶಿ ಪ್ರಿಯಾಂಕಾ ವಾಡ್ರಾ ಅವರು. ಯಾವಾಗ ರಾಜ್ಯಸಭಾ ಚುನಾವಣೆಯಲ್ಲಿ ಇವರು ನಿಲ್ಲುವುದಿಲ್ಲ ಮತ್ತು ಅಲ್ಲಿಂದ ನಾಮಪತ್ರ ಸಲ್ಲಿಕೆ ಆಗುವುದಿಲ್ಲ ಅಂತಾಗುತ್ತೋ, ಹಾಗಾದರೆ ಲೋಕಸಭಾ ಚುನಾವಣೆಯಲ್ಲಿ ಇವ್ರನ್ನ ಬಳಸಿಕೊಳ್ಳೋಣ ಅಂತ. ನಿಮಗೆ ಗೊತ್ತಿದೆ, ಬಹಳಷ್ಟು ಸಲ ಪ್ರಿಯಾಂಕಾ ವಾಡ್ರಾ ಅವರ ಅರಂಗೇಟ್ರಂ ಪ್ರಯತ್ನ ನಡೆದೆ, ಪ್ರತಿ ಬಾರಿಯೂ ಅವರು ಫೇಲ್ ಆಗಿದ್ದಾರೆ. ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೆರಡರ ಉತ್ತರ ಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ ಒಂದು ವರ್ಷ ಕಾಲ ಉತ್ತರ ಪ್ರದೇಶದಲ್ಲಿ ಉಳ್ಕೊಂಡು ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷವನ್ನ ಅಲ್ಲಿ ಮುಗಿಸಬೇಕು ಅಂತ ಪ್ರಯತ್ನ ಮಾಡಿದ್ರು. ಕೊನೆಗೆ ಕಾಂಗ್ರೆಸ್ಸೇ ಮುಗಿದು ಹೋಯಿತು. ಯಾವ ಮಟ್ಟಿಗೆ ಅಂದರೆ ಎರಡು ಪಾಯಿಂಟ್ ಆರು ಪರ್ಸೆಂಟ್ ಮತಗಳನ್ನು ಮಾತ್ರ ಇವರು ಸೆಳೆಯಲಿಕ್ಕೆ ಸಾಧ್ಯ ಆಯಿತು. ಒಂದು ವರ್ಷದವರ ಪರಿಶ್ರಮ ಸಂಪೂರ್ಣವಾಗಿ ನಿಷ್ಫಲವಾಗಿ ಹೋಯಿತು. ಸಂಪಾದನೆ ಶೂನ್ಯ. ಇಂದಿರಾ ಗಾಂಧಿ ಅವರು ಹಾಗೆ ಇದ್ದಾರೆ, ಅವ್ರದೇ ರೀತಿ ಹೇರ್ ಕಟ್ ಮಾಡಿಸಲಾಯಿತು, ಅವ್ರದೇ ರೀತಿ ಮೂಗು ಇದೆ ಅಂತ ಪ್ರೊಜೆಕ್ಟ್ ಮಾಡಿ ಫೋಟೋ ಶೂಟ್ ಮಾಡಿಸಲಾಯಿತು, ಅವ್ರದೇ ರೀತಿ ಸೀರೆಗಳನ್ನು ಉಡಿಸಿ ಅವರನ್ನು ಒಬ್ಬ ರೂಪದರ್ಶಿ ಹಾಗೆ ಎಲ್ಲೆಡೆ ಬಿಂಬಿಸಲಾಯಿತು. ಕಾಂಗ್ರೆಸ್ಸಿನಲ್ಲಿ ಮತ್ತೆ ಉಚ್ಛ್ರಾಯ ಸ್ಥಿತಿಗೆ ಬರುತ್ತೆ ಕಾಂಗ್ರೆಸ್ಸು, ಮತ್ತೆ ಇಂದಿರಾ ಗಾಂಧಿ ಅವರ ಪುನರುಜ್ಜೀವನ ಆಗಿದೆ ಅನ್ನುವ ರೀತಿಯಲ್ಲಿ ಪ್ರಿಯಾಂಕಾ ವಾಡ್ರಾ ಅವರನ್ನ ಮುನ್ನೆ ಮುನ್ನೆಲೆಗೆ ತರಲಾಯಿತು.
ಎಲ್ಲವೂ ವಿಫಲ ಆದವು. ಆದರೆ ಈ ಬಾರಿ ಮತ್ತೆ ಪ್ರಿಯಾಂಕಾ ವಾಡ್ರಾ ಅವರು ಮುನ್ನೆಲೆಗೆ ಬರ್ತಾ ಇದ್ದಾರೆ. ಯಾಕೆ ಮುನ್ನೆಲೆಗೆ ಬರ್ತಾ ಇದ್ದಾರೆ? ಯಾಕೆ ಮುನ್ನೆಲೆಗೆ ಬರ್ತಾ ಇದ್ದಾರೆ ಅಂದರೆ, ಇಡೀ ದೇಶವ್ಯಾಪಿ ನರೇಂದ್ರ ಮೋದಿ ಅವರ ಎದುರಿಗೆ ಒಬ್ಬ ದೊಡ್ಡ ಕ್ಯಾಂಡಿಡೇಟ್ ಅನ್ನು ಹಾಕಬೇಕು, ಅದು ದೇಶವ್ಯಾಪಿ, ಅದು ದೊಡ್ಡದಾಗಿ ಸುದ್ದಿ ಆಗಬೇಕು, ತನ್ಮೂಲಕ ನಿತ್ರಾಣಗೊಂಡಿರುವಂತಹ, ದುರ್ಬಲಗೊಂಡಿರುವಂತಹ ಕಾಂಗ್ರೆಸ್ಸಿನ ಪುನರುಜ್ಜೀವನವಾಗಬೇಕು. ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಎದುರುಗಡೆ ಯಾರೇ ಕ್ಯಾಂಡಿಡೇಟ್ ನಿಂತರೂ ಸುದ್ದಿ ಆಗತ್ತೆ, ಬಹಳ ಸ್ವಾಭಾವಿಕವಾದಂಥದ್ದು, ಅದ್ರ ಬಗ್ಗೆ ಅನುಮಾನವೇ ಬೇಡ. ಕೇವಲ ದೇಶವ್ಯಾಪಿ ಮಾತ್ರ ಅಲ್ಲ, ವೈಶ್ವಿಕ ಮಟ್ಟದಲ್ಲಿ ಸುದ್ದಿ ಆಗುವಂಥದ್ದು. ನರೇಂದ್ರ ಮೋದಿ ಎದುರುಗಡೆ ಪ್ರತಿಸ್ಪರ್ಧಿ ಯಾರು ಅಂತ ಬಲಾಢ್ಯರಾಗಿದ್ದಾರಾ, ಅವ್ರನ್ನ ಸೋಲಿಸುವಷ್ಟು ಅವರಲ್ಲಿ ಸಾಮರ್ಥ್ಯ ಇದೆಯಾ, ಕ್ಷಮತ್ವ ಇದೆಯಾ, ಅಂಥದ್ದೊಂದು ಕ್ಯಾಂಡಿಡೇಟು ಯಾರಾದರೂ ಇದ್ದಾರಾ ಅಂತ ಇಡೀ ದೇಶವ್ಯಾಪಿ ಕುತೂಹಲ ಇರುತ್ತೆ, ಜಿಜ್ಞಾಸೆಗಳಿರ್ತವೆ. ಆ ಕಾರಣಕ್ಕೆ ಈ ಬಾರಿ ಪ್ರಿಯಾಂಕಾ ವಾಡ್ರನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಪಿಚ್ ಮಾಡುವಂಥ ಆಲೋಚನೆಗಳು ನಡೀತಾ ಇದ್ದಾವೆ. ಏನು ಹಂಗಂದ್ರೆ, ನರೇಂದ್ರ ಮೋದಿ ಅವರು ವಾರಣಾಸಿ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಲೋಕಸಭಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರ ಎದುರಿಗೆ ಈ ಬಾರಿ ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಲಾಗಿದೆ ಅಂತ ದಿಲ್ಲಿಯ ಮಾಹಿತಿಗಳು ಹೇಳ್ತಾ ಇದ್ದಾವೆ. ಕಾರಣ ಏನು ಅಂತ ಈಗಾಗಲೇ ತಮಗೆ ಹೇಳಿದೆ. ಕಾರಣ ಏನು? ಇಡೀ ಕಾಂಗ್ರೆಸ್ಸಿನಲ್ಲಿ ದೊಡ್ಡದಾದಂಥ ಸಂಚಲನೆ ಆಗಬೇಕು. ನರೇಂದ್ರ ಮೋದಿ ಅವರ ಎದುರಿಗೆ ಇಡೀ ವಾರಣಾಸಿ ಕ್ಷೇತ್ರ ಏನಿದೆ ಎಲ್ಲ ಕಡೆ ಹೋಗಿ ಜನರನ್ನ ಸೆಳೆದು ಈ ದೇಶದಲ್ಲಿ ಕಾಂಗ್ರೆಸ್ ಇನ್ನೂ ಹೋರಾಟ ಮಾಡುವ ಸ್ಥಿತಿಯನ್ನು ಉಳಿಸ್ಕೊಂಡಿದೆ. ಕಾಂಗ್ರೆಸ್ಸಿನ ಗಾಂಧಿ ಪರಿವಾರದ ವ್ಯಕ್ತಿಯೇ ಚುನಾವಣೆಗೆ ನರೇಂದ್ರ ಮೋದಿ ಅವರ ಎದುರಿಗೆ ನಿಂತಿದ್ದಾರೆ ಅಂತ ಬಿಂಬಿಸಬೇಕು ಅನ್ನುವಂಥದ್ದು. ತನ್ಮೂಲಕ ಬೇರೆ ಕಡೆ ಕೂಡ ಇದು ಸಂಚಲನೆ ಆಗಬೇಕು ಮತ್ತು ಕಾಂಗ್ರೆಸ್ಸಿನಲ್ಲಿ ಇನ್ನೂ ಹೋರಾಟ ಶಕ್ತಿ ಇದೆ ಅನ್ನುವುದನ್ನು ಪ್ರೂವ್ ಮಾಡಬೇಕು, ರುಜುವಾತು ಪಡಿಸಬೇಕು ಅನ್ನುವಂಥ ಹಪಹಪಿ ಕಾಡ್ತಾ ಇದೆ. ಹಾಗಾದ್ರೆ ರಾಯ್ಬರೇಲಿ ಕ್ಷೇತ್ರ ಏನಾಗತ್ತೆ? ರಾಯ್ಬರೇಲಿ ಕ್ಷೇತ್ರ ಗಾಂಧಿ ಪರಿವಾರದ ಮುಕ್ತಗೊಳ್ಳುತ್ತಾ? ಇಲ್ಲ. ಅಲ್ಲಿ ಈಗ ಯಾವ ಉತ್ತರ ಪ್ರದೇಶದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರು ಅಂತ ಮಾಡಲಾಗಿದೆಯೋ ಅಜಯ್ ರಾಯ್ ಅಂತೇಳಿ, ಆ ಅಜಯ್ ರಾಯ್ ಅವ್ರನ್ನ ಈ ರಾಯ್ಬರೇಲಿ ಕ್ಷೇತ್ರದಿಂದ ನಿಲ್ಲಿಸಬೇಕು ಅನ್ನುವಂಥ ಲೆಕ್ಕಾಚಾರ ಮಾಡಲಾಗ್ತಾ ಇದೆ. ಈ ರೀತಿ ಬಲಿಪಶು ಆಗಲಿಕ್ಕೆ ಸ್ವತಃ ಅಜಯ್ ರಾಯ್ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಇವರ ಕ್ಷೇತ್ರ ಏನು? ರಾಹುಲ್ ಗಾಂಧಿ ಅವ್ರದ್ದು ಅಮೇಥಿಯಲ್ಲಿ ಚುನಾವಣೆಗೆ ನಿಲ್ಲಲಿಕ್ಕೆ ಅವರು ಸಿದ್ಧರಿಲ್ಲ. ನಾನು ಯಾವುದೇ ಕಾರಣಕ್ಕೂ ಅಮೇಥಿ ಕ್ಷೇತ್ರದಲ್ಲಿ ನಿಲ್ಲೋದಿಲ್ಲ ಅಂತ ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು. ಅದಕ್ಕಾಗಿ ಯಾವ ರೀತಿಯ ಲೆಕ್ಕಾಚಾರ ಮಾಡಬೇಕು ಅಂತ ಅವರಲ್ಲಿ ನಡೀತಾ ಇದೆ. ಈ ಬಾರಿಯ ಮಹಾಭಾರತ ಇದೆಯಲ್ಲ, ನಿಜಕ್ಕೂ ಇದೊಂದು ಕುರುಕ್ಷೇತ್ರ ಯುದ್ಧ. ನೋಡಿ, ನರೇಂದ್ರ ಮೋದಿ ಅಂತ ನರೇಂದ್ರ ಮೋದಿ ಕಳೆದ ಹತ್ತು ವರ್ಷಗಳಿಂದ ದೇಶವ್ಯಾಪಿ ಅಭಿವೃದ್ಧಿಯ ಕೆಲಸ ಮಾಡಿಕೊಂಡು ಈ ದೇಶದಲ್ಲಿ ಜನಾನುರಾಗಿ ಆದಂತಹ ವ್ಯಕ್ತಿ, ಪ್ರತಿಯೊಬ್ಬ ಕುಟುಂಬ ಕುಟುಂಬದವರು ನಮ್ಮ ಕುಟುಂಬದ ಸದಸ್ಯ ಅಂತ ಪರಿಭಾವಿಸಿರುವಂತಹ ವ್ಯಕ್ತಿ, ಆತನೆದುರಿಗೆ ಹಾಕ್ತಾ ಇರುವಂತಹ ಕ್ಯಾಂಡಿಡೇಟ್ ಯಾರು? ಕ್ಯಾಂಡಿಡೇಟು ಜನಾನುರಾಗಿ ಆಗಿರೋರಲ್ಲ, ಕುಟುಂಬ ರಾಜಕಾರಣದ ಪ್ರತೀಕವಾಗಿರುವಂಥ, ಸಂಕೇತವಾಗಿರುವಂಥ, ಪರಿವಾರವಾದದ ಮತ್ತು ಈ ರೀತಿಯಾದಂಥ ಯಾವ ರಾಜ ಮಹಾರಾಜರುಗಳು ತಮ್ಮ ಪಟ್ಟವನ್ನು, ಉತ್ತರಾಧಿಕಾರವನ್ನು ತಮ್ಮ ಮಕ್ಕಳಿಗೆ ಬಿಟ್ಟುಕೊಡ್ತಾರೋ ಆ ರೀತಿ ಈಗ ಪ್ರಿಯಾಂಕಾ ವಾಡ್ರಾ ಅವರಿಗೆ ಆ ಸ್ಥಾನವನ್ನು ಬಿಟ್ಟುಕೊಡುವಂಥ ಪ್ರಯತ್ನ ನಡೀತಾ ಇದೆ. ಇದು ಕುರುಕ್ಷೇತ್ರ ಯುದ್ಧ ಅಲ್ಲದೆ ಬೇರೆ ಏನೂ ಇರಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಪಾಂಡವರು ಕೇಳಿದ್ದು ಐದೇ ಐದು ಗ್ರಾಮಗಳನ್ನು, ಸೂಜಿಯ ಮೊನೆಯನ್ನು ಬಿಟ್ಟುಕೊಡೋದಿಲ್ಲ ಅಂತ ಹೇಳ್ತಾನೆ ದುರ್ಯೋಧನ. ಅದೇ ರೀತಿ ಕಾಂಗ್ರೆಸ್ ಮನಸ್ಥಿತಿ ಇದೆ. ಏನೇ ಆಗಲಿ ಈ ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿಯವರು ಈ ದೇಶವನ್ನು ಆಳಬಾರದು ಅನ್ನುವಂಥ ಏಕಮೇವ ಗುರಿಯಿಂದಾಗಿ ಏನೇ ಕುರುಕ್ಷೇತ್ರ ಯುದ್ಧ ಮಾಡಲಿಕ್ಕೂ ಸಿದ್ಧರಾಗಿರುವಂಥದ್ದು. ಯಾವುದೇ ರೀತಿಯದಾದಂಥ ಅಡ್ಜಸ್ಟ್ಮೆಂಟ್ ರಾಜಕೀಯ, ಒಪ್ಪಂದ ರಾಜಕೀಯವನ್ನು ಮಾಡ್ಕೊಳ್ಳಿಕ್ಕೂ, ಎಂಥ ಸಂಧಾನವನ್ನು ಮಾಡ್ಕೊಳ್ಳಿಕ್ಕೂ, ಎಂಥ ರಾಷ್ಟ್ರದ್ರೋಹಿಗಳು ಭ್ರಷ್ಟರ ಜೊತೆ ಸೇರ್ಕೊಳ್ಳಿಕ್ಕೂ ಸಿದ್ಧರಾಗಿ ನಿಂತಿರುವಂಥ ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧಿ ಪರಿವಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ ಮಹಾಭಾರತ ಆರು ಏಳನೇ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.